Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು chetan_shivashimpi. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮ್ಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮ್ಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ. ಹೆಣ್ಣು ಸಮಾಜದ ಕಣ್ಣು. ಸಮಾಜಕ್ಕೆ ಮಹಿಳೆಯರ ಕೊಡುಗೆ ಸಾಕಷ್ಟಿದೆ. ಪ್ರತಿಯೊಬ್ಬರೂ ಮಹಿಳೆಯರನ್ನ ಗೌರವದಿಂದ ಕಾಣಬೇಕು ಎಂದು ವಿಜಯಪುರ ನ್ಯಾಯವಾದಿಗಳ ಸಂಘದ ಜಂಟಿ ಕಾರ್ಯದರ್ಶಿಗಳು ಹಾಗೂ ಹಿರಿಯ ವಕೀಲರಾದ ಉಸ್ಮಾನ್ ಬಾಷಾ ಆಲ್ಗೂರ್ ಅವರು ಹೇಳಿದರು. ವಿಜಯಪುರದ ಅಂಜುಮನ್ ಮಹಾವಿದ್ಯಾಲಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಮಹಿಳಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಅವರು ಮಾತನಾಡಿದರು. ಪ್ರತಿಯೊಬ್ಬ ಪುರುಷನ ಯಶಸ್ಸಿನ ಹಿಂದೆ ಒಬ್ಬ ಮಹಿಳೆ ಇದ್ದೇ ಇರುತ್ತಾಳೆ. ತಾಯಿಯಾಗಿ, ಹೆಂಡತಿಯಾಗಿ, ಅಕ್ಕ ತಂಗಿಯಾಗಿ ಅಥವಾ ಸ್ನೇಹಿತೆಯಾಗಿ ಪುರುಷರ ಏಳಿಗೆಗಾಗಿ ಶ್ರಮಿಸುವ ಮಹಿಳೆಯರನ್ನ ನಾವು ಗೌರವಿಸಬೇಕು. ಹೆಣ್ಣಿನ ಮೇಲಾಗುತ್ತಿರುವ ಶೋಷಣೆಗಳು ನಮ್ಮ ಅರಿವಿಗೆ ಬಂದಾಗ ಕೂಡಲೇ ತಡೆಗಟ್ಟುವವರಾಗಬೇಕು. ಅಂದಾಗ ಮಾತ್ರ ಬಲಿಷ್ಠ ಭಾರತ ನಿರ್ಮಿಸಲು ಸಾಧ್ಯ ಎಂದರು. ಈ ವೇಳೆ ಬಿಎಚ್ ಚೌಟಿಯವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಶಾರದಾಮಣಿ ಹುಣಶಾಳ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಶಿಲ್ಪಾ ಬಸ್ಮೆ, ಡಾಕ್ಟರ್ ದಿಲ್ಶಾದ್ ನದಾಫ್, ಶಾಹಿದ್ ಅಂಜುಮ್ ಬಗಲಿ, ಆಸ್ಮಾ ಜಂಬಗಿ, ನ್ಯಾಯವಾದಿಗಳಾದ ಮುತ್ತು ಕಾಳೆ ಮತ್ತು ಅಬ್ದುಲ್ ನದಾಫ್ ಸೇರಿದಂತೆ ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಚಕ್ರವರ್ತಿ ನ್ಯೂಸ್.
ಎಲ್ಲರಿಗೂ ನಮಸ್ಕಾರಗಳು. ಇಲ್ಲಿ ನೆರೆದಂತ ಎಲ್ಲರಿಗೂ ಮೊಟ್ಟ ಮೊದಲಿಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆಚರಣೆ ಶುಭಾಶಯ ಹೇಳ್ತಾ ಇದ್ದೇನೆ. ಮಾತಾ ಯಸ್ಯ ಗೃಹೇ ನಾಸ್ತಿ ಭಾರ್ಯ ಚ ಪ್ರಿಯವಾದಿನಿ ಅರಣ್ಯಂ ತೇನ ಗಂತವ್ಯಂ ಯಥಾರಣ್ಯಂ ತಥಾ ಗೃಹಂ. ಯಾವ ಮನೆಯಲ್ಲಿ ಅಂದ್ರೆ ತಾಯಿ ಇರಂಗಿಲ್ಲ ಮತ್ತು ಹೆಣ್ಣು ಇರಂಗಿಲ್ಲ, ಆ ಮನೆ ಮನೆ ಅಲ್ರಿ, ಅದು ಅರಣ್ಯ ಮತ್ತು ಸ್ಮಶಾನ ಎರಡು ಒಂದೇ. ಹೆಣ್ಮಕ್ಳಿದ್ರ ಮನೆ ಚಂದ ಅಂತಾರ್ರಿ. ಅಂದ್ರ ಮನೆ ಐತ್ರಿ, ಮನೆ ಅಂಗಳದಲ್ಲಿ ಹೆಣ್ಮಕ್ಳಿದ್ರ ಮನೆ ಅಂಗಳ ಚಂದ ಇರ್ತರಿ, ರಂಗೋಲಿ ಹಾಕಿ ತೀಡಿ ಚಂದ ಇರ್ತದ. ಇರ್ಲಿಕ್ಕಂದ್ರ ಅದು ಮನೆ ಅಲ್ಲ. ಯಾಕಂದ್ರ ಭಾರತದಲ್ಲಿ ಮತ್ತು ಜಗತ್ತಿನಲ್ಲಿ ನೋಡಿದಾಗ ಬಹಳಷ್ಟು ಮಹಿಳೆಯರ ಕೊಡುಗೆ ಬಹಳ ಅದ್ರಿ. ಯಾಕಂದ್ರ ಸಮಯದ ಅಭಾವ ಬಹಳ ಕಡಿಮೆ ಅದ. ನಾವು ಕೋರ್ಟ್ಗೆ ಹೋಗ್ಬೇಕಲ್ಲ, ಆದ್ರೆ ಮಾತಾಡ್ತೀನಿ. ಯಾಕಂದ್ರ ಹೇಳಿದ್ರೆ ಮಾತಾಡ್ಬೇಕು. ಯಾಕಂದ್ರ ನಾ ಡಿಗ್ರಿ 71% ಮಾಡಿದೆ.
ಯಾಕಂದ್ರೆ ಡಿಗ್ರಿ ನಂತರ ಫಸ್ಟ್ ನಾ ಚಾಯ್ಸ್ ಮಾಡಿದ್ದೆ ಬಿ ಎಡ್ ರೀ. ಬಿ ಎಡ್ ಮಾಡ್ಕೊಂಡು ಶಿಕ್ಷಕ ಆಗೋ ಕನಸಿತ್ತು ನನಗೆ. ಮೈಸೂರು ಸಿಕ್ತ್ರಿ ಸೀಟ್. ಡಿಸ್ಟಿಂಕ್ಷನ್ ಪಾಸ್ ಆಗಿದ್ದೆ. ಪಾಸ್ ಆದ ನಂತರ ಬಿಜಾಪುರ ಒಂದು ಸ್ವಲ್ಪ ಬೇಸರ ಆಗ್ಬಿಟ್ಟಿತ್ತು. ದೇಶ ಸುತ್ತು ಕೋಶ ಓದು ಅಂತೇಳಿ ನಾನು ಅದ್ರಲ್ಲಿ ನಂಬ್ತೀನಿ. ಅದಕ್ಕಾಗಿ ಮೈಸೂರು ಸೆಲೆಕ್ಟ್ ಮಾಡ್ಕೊಂಡೆ. ಅಲ್ಲಿ ಸಿಟಿ ಅಂತ ಕಾಲೇಜ್ ರೀ, ಸೆಂಟ್ರಲ್ ಟ್ರೈನಿಂಗ್ ಎಜುಕೇಶನ್ ಅಂತ. ಅದು 150 ವರ್ಷ ಹಳಿದ ಕಾಲೇಜ್ ಅದು. ಹೋದಾಗ ಏನ್ರಿ, ಫಸ್ಟ್ 70-80 ಹುಡುಗಿಯಾರು, 20 ಮಂದಿ ನಾವು ಅಷ್ಟೇ. ಎಲ್ಲ ಸ್ಟ್ರೆಂತ್ ಅವ್ರದ್ದೇ, ನಮ್ಮ ಸ್ಟ್ರೆಂತ್ ಭಾಳ ಕಡಿಮೆ ಇತ್ತು. ಎಲ್ಲರೂ MA ಮಾಡಿ, MSc ಮಾಡಿ, MCom ಮಾಡಿ, ಎಕ್ದಮ್ ಹೈ ಕ್ವಾಲಿಫೈಡ್ಸ್ ನಮ್ಮ ಜೋಡಿ ಇದ್ದವರು. ನಾವು ಡಿಗ್ರಿ ಆದ ನಂತರ ಡೈರೆಕ್ಟ್ ಜಂಪ್ ಆಗೋರು ಅಷ್ಟೇ. ಮತ್ತು ಹೆಣ್ಮಕ್ಳೊಳಗೆ ಗುಂಪುಗಾರಿಕೆ ಇತ್ತು ರೀ. ಯಾತ್ರ ಹುಡುಗರು ಹುಡುಗಿಯಾರು ಬೇರೆ, ಹೈಟ್ ಕಡಿಮೆ ಇದ್ದವ್ರು ಬೇರೆ. ನಮ್ಮ ಪ್ರಿನ್ಸಿಪಾಲ್ರು ಕೇಳಿದ್ರು, ಏನು ಭಾಷಾ ಹಿಂಗೆ ಮಾಡ್ತದಾರೆ, ಏನು ಮಾಡೋದಂತ. ಮೇಡಮ್ ರಾ welcome ಏನದ ನಾವು ಹೇಳ್ಬೇಕದ, ಪ್ರೋಗ್ರಾಮ್ ಅದ, ಇಂಟ್ರೊಡ್ಯೂಸ್ ಮಾಡ್ಕೋಬೇಕಲ್ರಿ, ಇಂಟ್ರೊಡ್ಯೂಸ್ ಪ್ರೋಗ್ರಾಮ್ ಮಾಡ್ರಿ, ನಾ ಹೇಳ್ತೀನಿ ಅಂತ ಹೇಳ್ದೆ. ಅವ್ರಿಗೆ ಇಂಟ್ರೊಡ್ಯೂಸ್ ಅರೇಂಜ್ ಮಾಡಿದ್ರೆ ಎಲ್ಲರೂ ತಮ್ಮ ತಮಗೆ ಹೇಳ್ಬೇಕಲ್ಲ. ಹೇಳ್ದೆ ಅವಾಗ ನಾನು, ಗಿಡ್ಡರು ನಡೆದರೆ ಗಿಳಿ ಹಿಂಡು ನಡೆದಂತೆ, ಎತ್ತರದವರು ನಡೆದರೆ ರುದ್ರನ ಅವತಾರದ ತೇರು ನಡೆದಂತೆ ಸರ್ವಜ್ಞ. ಎತ್ತರ ಹುಡುಗಿ ನಡೆದ್ರು ಚಂದ್ರೆ, ಗಿಡ್ಡ ಹುಡುಗಿ ನಡೆದ್ರು ಚಂದ. ಹೆಣ್ಣಿಗೆ ಕಲರ್ ಆಗ್ಲಿ ಎತ್ತರ ಆಗ್ಲಿ ಹೇಳಿಕೆ ಬರಂಗಿಲ್ಲ. ಹೆಣ್ಣು ಹೆಣ್ಣೆ ರೀ. ಹೆಣ್ಣ ತಾಯಿಯಾಗಿ, ಸರಸ್ವತಿಯಾಗಿ, ಲಕ್ಷ್ಮಿಯಾಗಿನ್ರಿ ನಾನಾ ಅವತಾರ ಬಂದವಳ್ರಿ. ಅದಕ್ಕಾಗಿ ಹೆಣ್ಣಿಗೆ ಒಂದು ದೊಡ್ಡ ಗೌರವ ರೀ. ಅಲ್ಲದಂದ್ರೆ ಸರ್ವಜ್ಞ ಒಂದ್ ಕಡೆ ಹೇಳ್ತಾನ್ರಿ, ಎತ್ತರದ ಕುದುರೆ ಲೇಸು, ಗಿಡ್ಡ ಹೆಂಡತಿ ಲೇಸು, ಬಡ್ಡಿಯ ದುಡ್ಡು ಬಲು ಸೊಗಸು ಸರ್ವಜ್ಞ ಅಂತೇಳಿ. ಎತ್ತರ ಕುದುರೆ ಇದ್ರ ಓಡ್ತಾವ, ಗಿಡ್ಡ ಹೆಂಡತಿ ಇದ್ರ ವಯಸ್ಸು ಕಾಣಂಗಿಲ್ಲ, ಬಡ್ಡಿ ಇದ್ರ ಸೊ ರೊಕ್ಕ ಬರ್ತಂತ್ರಿ. ಹೌದಿಲ್ರಿ? ದುಡ್ಡಿನ ಅವಶ್ಯಕತೆ ಇಲ್ಲ. ಅದೇ ತರ ಏನ್ರಿ, ಹೆಣ್ಣಿನ ಬಗ್ಗೆ ಹೇಳಿದಾಗ ವಿದ್ಯಾಮಿತ್ರಂ ಪ್ರವಾಸೇಶು ಭಾರ್ಯಮಿತ್ರಂ ಗೃಹೇಶು ಚ ವ್ಯಾಧಿ ಮಿತ್ರಂ ತಸ್ಸೋಷಧಂ ಧರ್ಮೋ ಮೃತಂ ಮೃತ್ಯುಷದಂತದ. ವಿದ್ಯಾಮಿತ್ರಂ ಪ್ರವಾಸೇಶು ಅಂದ್ರ ನಮ್ಮಲ್ಲಿ ನಾಲೆಜ್ ಇತ್ತಂದ್ರ ನಾವು ಜಗತ್ತೊಳಗೆ ಎಲ್ಲಿ ಬೇಕಾದ್ರೂ ಬದುಕಬಹುದು. ಭಾರ್ಯ ಮಿತ್ರಂ ಗೃಹೇಶು ಚ ಅಂದ್ರ ಹೆಂಡತಿ ಅಂದ್ರೆ ಮನೆಯಲ್ಲಿ ಸ್ನೇಹಿತೆಯಾಗಿ, ಹೆಂಡತಿಗೆ ನಾವಂದ್ರೆ ಸ್ನೇಹಿತೆಯಾಗಿ ತಿಳ್ಕೊಬೇಕು. ಅವಾಗ ನಮ್ಮ ಸಂಸಾರ ಏನ್ರಿ ಒಳ್ಳೇದಾಗ್ತದ. ಪ್ರತಿಯೊಂದಕ್ಕೂ ಆರ್ಡರ್ ಮಾಡೋದಲ್ಲ. ವ್ಯಾಧಿ ಮಿತ್ರಂ ತಸ್ಸೋಷಧನ್ರಿ, ನಾವು ಅನಾರೋಗ್ಯ ಕಾಲದಲ್ಲಿ ಗುಳಿಗೆ ಮತ್ತು ಔಷಧಗಳು ನಮ್ಮ ಮಿತ್ರದಾರ. ಅದೇ ತರ ಏನ್ರಿ, ಧರ್ಮ ಮೃತಂ ಮೃತ್ಯು ಅಂದ್ರ ಸಾಯೋಗತ ಪೂರ್ವದಲ್ಲಿ ಒಳ್ಳೆಯ ಕೆಲಸ ಕಾರ್ಯಗಳನ್ರಿ ನಮ್ಗ ಮಿತ್ರ ಅಂತ ಕರಿತಾರೆ. ಈ ತರ ಏನ್ರಿ ಹೆಣ್ಮಕ್ಳ ಬಗ್ಗೆ ಬಹಳಷ್ಟು ಅದ. ಯಾಕಂದ್ರ ನಾ ಇತಿಹಾಸ ಸಬ್ಜೆಕ್ಟ್ ಅಂದ್ರ ಒಟ್ಟ ಹೆಣ್ಮಕ್ಳು ಏನ್ರಿ ಪ್ರಾಚೀನ ಕಾಲ, ಮಧ್ಯಕಾಲ ಮತ್ತು ಆಧುನಿಕ ಕಾಲ ಅಂತಾರನ್ರಿ ಬಹಳಷ್ಟು ರಂಗದಲ್ಲಿ ಅವರು ನಾವು ಸಾಧನೆ ನೋಡಬಹುದು. ಪೂರ್ವದಲ್ಲಿ ಅನುಲಮಪುರದ ಅನುಪಮ ಅಂತ ಬರ್ತಾರೆ. ಅವ್ರೇನ್ರಿ ಸ್ವಂತ ಒಂದು ಆಡಳಿತ ಮಾಡ್ತಾರೆ. ಹೆಣ್ಮಕ್ಳು ಆಡಳಿತ ಮಾಡೋದು ನೋಡಿದ್ರ ಬಿಜಾಪುರದ ಚಾಂದ್ ಬೀಬಿ ಆಗಲಿ, ಝಾನ್ಸಿ ಬಾಯಿ ಲಕ್ಷ್ಮೀಬಾಯಿ ಆಗ್ಲಿ, ಮತ್ತೇನ್ರಿ ಚಾಂದ್ ಇದು ನಾವು ಇತಿಹಾಸ ನೋಡಿದಾಗ ಶಿವಾಜಿ ಮಹಾರಾಜರ ಬಗ್ಗೆ ಒಂದು ಗೌರವ ಹುಟ್ಟಬೇಕಂದ್ರ ಅವ್ರ ತಾಯಿ ಜೀಜಾಬಾಯಿನೇ ಕಾರಣ. ಯಾಕಪ್ಪ ಅಂದ್ರ ಅವ್ರ ತಂದೆಯವರು ಒಂದ್ ಎರಡನೇ ಲಗ್ನ ಆಗಿರ್ತಾರ, ತುಕಾಬಾಯಿ ಮೋಹಿತೆ ಅಂತೇಳಿ ಶಹಜಿ ಅವರು. ಆದ್ರೇನ್ರಿ ಅವರು ತಾಯಿಯಾಗಿ ತನ್ನ ಮಗನಿಗೆ ರಾಮಾಯಣ, ಮಹಾಭಾರತ ಒಳ್ಳೆ ಒಳ್ಳೆ ಗ್ರಂಥ ಕಲಿಸ್ತಾರ. ಅದಕ್ಕಾಗಿ ಏನ್ರಿ ಶಿವಾಜಿ ತನ್ನ ಸ್ವಂತ ಬಲದ ಮೇಲೇನ್ರಿ ಒಂದು ಸಾಮ್ರಾಜ್ಯ ಕಟ್ಟಿಸ್ತಾರ. ಅದಕ್ಕೆ ಮೂಲ ಕಾರಣ ಏನ್ರಿ ತಾಯಿನೇ. ತಾಯಿ ಮನಸ್ಸು ಮಾಡಿದ್ರ ಬಹಳಷ್ಟು ಮಾಡ್ಬೋದು. ಇಲ್ಲಿ ಹೆಣ್ಮಕ್ಳ ಸಂಖ್ಯೆ ಬಹಳ ಅದ. ತಾಯಿ ಮೊದಲ ಗುರು ಅಂತ ಹೇಳ್ತಾರ. ಈಗ ನಮ್ಮ ಫಾದರ್ ರಿಜಿಸ್ಟ್ರಾರ್ ವರ್ಕ್ ಮಾಡ್ತಾ ಇದ್ರು, ರಿಜಿಸ್ಟ್ರಾರ್ ಇದ್ರು. ನಮ್ಮ ತಾಯಿ ಏನೂ ಕಲ್ತಿರ್ಲಿಲ್ಲ, ಅನಕ್ಷರಸ್ಥರು. ಅಷ್ಟೇ ಬಡಿಗೆ ತಗೊಂಡ್ ಕುಂದಿರ್ತಿದ್ರು ಓದಂತೇಳಿ. ನಾವು ಬಡಿಗೆ ಹಚ್ಚಿ ಓದ್ತಾ ಇದ್ದೀವಿ. ನಾನು ಇಲ್ಲಿ ಈ ಮಟ್ಟಕ್ಕೆ ಬರ್ಬೇಕಂದ್ರ ನನ್ನ ತಾಯಿನೇ ಕಾರಣ. ಯಾಕಂದ್ರ ಸ್ಫೂರ್ತಿ ಅಂದ್ರೆ ತಾಯಿನೇ ರೀ. ತಾಯಿ ಬಿಟ್ರೆ ಜಗತ್ತೊಳಗೆ ಬೇರೆ ಅಂದಿಲ್ಲ. ಅಲ್ಲದೇನ್ರಿ ನೀವು ಬೆಳವಡಿ ಮಲ್ಲಮ್ಮ ನೋಡ್ಬೋದು. 1624ರೊಳಗ ಬೆಳವಡಿ ಮಲ್ಲಮ್ಮ ಅಂದ್ರ ಬೈಲಹೊಂಗಲ್ ತಾಲೂಕಿನ ಬೆಳವಡಿ ಅಂತ ಬರ್ತಾವ. ಅಲ್ಲಿ ಶಿವಾಜಿ ಮಹಾರಾಜರ ಸೈನ್ಯನ್ರಿ ಅಲ್ಲಿ ಧಾರವಾಡ ಕರಾವಳಿಯಿಂದ ಅಲ್ಲಿ ಹೋಗಿರ್ತದ್ರಿ. ಅಲ್ಲಿ ಹೋಗೇನ್ರಿ ಹಾಲಿನ ಸಮಸ್ಯೆಯಿಂದಾಗಿ ಆಕಳನ್ನು ವಶಪಡಿಸ್ಕೊಂಡಿರ್ತಾರ. ಅವಾಗೇನ್ರಿ ಬೆಳವಡಿ ಮಲ್ಲಮ್ಮನ ಗಂಡೇನ್ರಿ ಅವ್ರು ಯುದ್ಧದಲ್ಲಿ ತಿರ್ಗೋತಾರ್ರಿ. ಆಕಳ ಬಗ್ಗೆ ಜಗಳ ತಿರ್ಕೊಂಡ ನಂತರ ಬೆಳವಡಿ ಮಲ್ಲಮ್ಮನ್ರಿ 2000 ಹೆಣ್ಮಕ್ಳು ತಗೊಂಡು ಶಿವಾಜಿ ಮಹಾರಾಜರ ಸೈನ್ಯವನ್ನು ಧೂಳಿಪಟ ಮಾಡ್ಬಿಡ್ತಾರ. ನಾರಿ ಮುನಿದರೆ ಮಾರಿ ಅಂತ ಹೇಳ್ತಾರ. ಬೆಳವಡಿ ಮಲ್ಲಮ್ಮ ಒಂದು ಸಣ್ಣ ಆಸ್ಥಾನ ಅದು. ಶಿವಾಜಿ ಮಹಾರಾಜರಂತ ದೊಡ್ಡ ಸಾಮ್ರಾಜ್ಯವನ್ನು ಸೋಲಿಸ್ತಾರ. ಕೊನೆಗೇನ್ರಿ ಶಿವಾಜಿ ಮಹಾರಾಜರು ಬಂದೇನ್ರಿ ಅವ್ರು ಕ್ಷಮೆ ಯಾಚನೆ ಮಾಡ್ತಾರೆ. ಕ್ಷಮೆ ಅಂತ ಹೇಳಿ ಕ್ಷಮೆ ಕೇಳ್ತಾರ. ಅಲ್ಲದೆ ಈ ಯುದ್ಧದಲ್ಲಿ ಬೆಳವಡಿ ಮಲ್ಲವರು ಗಂಡ ತಿರ್ಕೊಂಡಿರ್ತಾರ, ಅದನ್ನು ಸಹ ಕ್ಷಮೆ ಕೇಳ್ತಾರ. ಯಾಕಂದ್ರೆ ನಾವು ಹೆಣ್ಣಿಗೆ ವಿರೋಧ ಮಾಡ್ಲಿಕ್ಕೆ ಬರಂಗಿಲ್ಲ.
ಆಲ್ಗೂರ ಕರ್ಕೊ ಬುಲೈತೆ
ಅಲ್ಲದೆ ಕಿತ್ತೂರು ರಾಣಿ ಚೆನ್ನಮ್ಮ ನೋಡ್ರಿ. ಚೆನ್ನಮ್ಮ ಏನ್ರಿ ಕ್ರಿಸ್ತ 1778ರೊಳಗ ಕಾಕತಿ ಅಂತ ಒಂದು ಊರು ಬರ್ತದ್ರಿ.
ಆಲ್ಗೂರ ಕರ್ಕೊ ಬುಲೈತೆ हाँ, नहीं तुम्हें ಕರೆದ್ರೆ
ಕಾಕತಿ ಜನಿಸ್ತಾರ್ರಿ. ಅವರು ಸಹ ಏನ್ರಿ ಬ್ರಿಟಿಷರ ವಿರುದ್ಧ ಹೋರಾಡ್ತಾರ್ರಿ. ನಮ್ ಇತಿಹಾಸ ನೋಡಿದಾಗ ಏನ್ರಿ ಬೆಳಗಾವಿ ಜಿಲ್ಲೆಯೊಳಗ ಹೆಣ್ಮಕ್ಳು ಬಹಳ ಸ್ಟ್ರಾಂಗ್ ಅದಾರ್ರಿ.
ಆಲೂರು ಆಲ್ಗೂರು.
ನಾವು ಯಾಕಂದ್ರ ರಾಣಿ ಚೆನ್ನಮ್ಮನ ವ್ಯಾಲ್ಯೂಷನ್ ಹೋಗ್ತಾ ಇದ್ದೆ ಡಿಗ್ರಿ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.